ಸ್ವಲ್ಪ 4 ಜನ.
ಹಾಕ್ಲಿಲ್ಲ, ಅವು ಕಲರ್ ಬಿಟ್ಬಿಡ್ತಾವೆ.
ಏನಂತಾರೆ ಏನಂತ ನಿಮ್ಮ ಹೆಸರು?
ಶಿವಕುಮಾರ್ ಸರ್, ಟಿ.ಸಿ.
ಶಿವಕುಮಾರ್ ಅಂತ.
ಶಿವಕುಮಾರ್ ಅಂತೇಳಿ.
ಹಾಂ, ತೋರಣಗಲ್ಲ.
ನಮ್ಮದು ಪ್ರಾಪರ್ ತೋರಣಗಲ್ಲ ಸರ್.
ಹಾಂ, ಯಾವ ಪ್ರಯತ್ನ ಮಾಡ್ತಾರದು?
ನಮ್ಮ ತಂದೆಯವರು ಈ ದಿನ ದೈವಾರಾಧನೆ ಆಗಿದೆ ಸರ್.
ಹಾಂ ಹಾಂ ಎಷ್ಟನೇ ವರ್ಷದ ಅಣ್ಣ ಇದು?
ಇದು ಮೂರನೇ ವರ್ಷ.
ಮೂರನೇ ವರ್ಷದ.
ಈಗ ಇದು ಮತ್ತೆ ನಾವು ಇಲ್ಲಿ ಅಲ್ಲದೆ ಮತ್ತೆ ಸಾಯಿಬಾಬಾ ಅಂತ ಕೂಡ ನಮ್ದು.
ಎಲ್ಲೆಲ್ಲಿ ಮಾಡ್ತಿದ್ರ ಬೇರೆ ಕಡೆ ಎಲ್ಲ? ಹೋದ ವರ್ಷ, ಕಳೆದ ವರ್ಷ ಇಲ್ಲಿ ಮಾಡಿದ್ರು.
ಹೋದ ವರ್ಷ ಮಾಡಿಸಿದ್ವಿ ಸರ್, ಸಾಯಿಬಾಬಾ ಕೊಟ್ಟಿದ್ವಿ. ಈ ವರ್ಷನೂ ಅಲ್ಲಿ ಸಾಯಿಬಾಬಾ ಹತ್ರ ಮಾಡಿಸಿದ್ವಿ ಸರ್.
ಹಾಂ ಹಾಂ ಜೊತೆಗೆ ಇಲ್ಲಿನೂ ಕೂಡ.
ಈ ಜೊತೆಗೆ ಇಲ್ಲಿ ಇರಲಿ ಅಂತ ಮಾಡಿ.
ಹೆಂಗೆ ಅನಿಸ್ತು ನಿಮಗೆ ಮಾಡ್ಬೇಕಂತ ಯಾಕೆ ಅನಿಸ್ತು ಇದು?
ಮಾಡ್ಬೇಕಂದ್ರೆ ಸರ್, ತಮ್ಮಂತರು ಇದು ತಾವೇ ಎಲ್ಲಿದ್ದಾನೋ ಬಂದು ಮಾಡ್ತಾ ಇದೀರ ಅಂದಾಗ ನಮಗೂ ಇದ್ರ ಬಗ್ಗೆ ಉತ್ಸಾಹ ಅನಿಸ್ತದೆ ಸರ್ ಮಾಡ್ಬೇಕಂತ. ಅದಕ್ಕೆ ಇವತ್ತು ಮಾಡ್ತಾ ಇದೀವಿ.
ತುಂಬಾ ಧನ್ಯವಾದಗಳಣ್ಣ. ನಿಮಗೂ ನಿಮ್ಮ ತಂದೆಯವರ ಆತ್ಮಕ್ಕೂ ಶಾಂತಿ ಸಿಗಲಿ, ನಿಮಗೂ ನಿಮ್ಮ ಕುಟುಂಬಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇಲ್ಲಿರ್ತಕ್ಕಂಥ ಎಲ್ಲಾ ಜನರಿಗೂ ಅಮ್ಮ ನಮಸ್ಕಾರ ಎಲ್ರಿಗೂ. ಇವರ ತಂದೆಯವರ ಪುಣ್ಯಸ್ಮರಣೆ.
ಇಲ್ಲ ಅಣ್ಣ, ಇವತ್ತು ಗುರುವಾರ, ಪ್ರತಿ ಗುರುವಾರ ಅಮ್ಮ ಸಂಸ್ಥೆ ಮಾಡ್ತಾರೆ.
బాగుందా? ఎట్లుంది ప్రసాదం? బాగుందా? ಯಾವ ಅಜ್ಜಿ? ಎಮ್ಮಿಗ್ನೂರ? ಇಲ್ಲಿ ತೋರ್ಸ್ಕೊಳಕ್ ಬಂದಿದ್ರಾ? प्रसाद कैसे है प्रसाद? कैसा है प्रसाद? अच्छा है? अच्छा है। हर गुरुवार चलेगा, आराम से आके प्रसाद खा लो, ठीक है? स्टेशन है।
खाना कौन सा स्टेट आपका?
West Bengal.
हाँ?
West Bengal.
West Bengal में इधर दिखाने के लिए आया?
हाँ, एक काम करने के लिए आया।
अच्छा अच्छा है। ಅಮ್ಮ, ಊಟ ಎಲ್ಲ ಚೆನ್ನಾಗಿದಮ್ಮ? ಚೆನ್ನಾಗಿದಮ್ಮ? ಹೆಂಗಿದೆ ಮೊಸರನ್ನ, ಕೇಸರಿಬಾತ್ ಚೆನ್ನಾಗಿದಮ್ಮ? ಊಟ ಮಾಡಿ, ವೇಸ್ಟ್ ಮಾಡಬೇಡಿ ಅಮ್ಮ. ಅಮ್ಮ, ಹೇಗಿದೆಮ್ಮ ಊಟ? ಚೆನ್ನಾಗಿದೆ. ಪಾಪು ಹೇಗಿದೆ? ಅಚ್ಚ ಹೇ? ಪ್ರಸಾದ್ ಚೆನ್ನಾಗಿದೆ? ಸ್ವೀಟು, ಮೊಸರನ್ನ ಚೆನ್ನಾಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ. ಊಟ ಮಾಡಿ, ವೇಸ್ಟ್ ಮಾಡಬೇಡಿ. ಅಮ್ಮ, ಹೇಗಿದೆಮ್ಮ? ಚೆನ್ನಾಗಿದೆ. ಕನ್ನಡ, ಕನ್ನಡ ಅಲ್ಲ? ಚೆನ್ನಾಗಿದ್ದಲ್ಲಮ್ಮ? ಮಾಡಿ, ವೇಸ್ಟ್ ಮಾಡಬೇಡಿ ಅಮ್ಮ. ಮೇಡಮ್, ಹೇಗಿದೆ ಊಟ? ಪ್ರಸಾದ್ ಹೆಂಗಿದೆ? ಚೆನ್ನಾಗಿದೆ. ವೇಸ್ಟ್ ಮಾಡಬೇಡಿ ಅಮ್ಮ, ಏನು ಎಲ್ಲವನ್ನೂ ಊಟ ಮಾಡಿ.